ಮಿಂಚು ಟೈಮ್ಸ್ಗೆ ಸ್ವಾಗತ.
Audio Jungle.
ಹ್ಞೂ, ಹಿಂದೆ ಬರ್ರಪ್ಪ, ಹಿಂದೆ ಬರ್ರಪ್ಪ.
ಏ ಮೊಬೈಲ್ ಚೆಕ್ ಮಾಡು.
ನೋಡ್ತಾ ಇದ್ವಿ, ನಿಮ್ಮ ಅವತಾರ ನೋಡ್ತಾ ಇದ್ವಿ ನಾವು. ಇಲ್ಲ, ಅದು ಮಾರ್ಕೊಂಬಿಟ್ರೆ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಆ ಕಡೆ. ತಗೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕೋಮು ಚುನಾವಣೆ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡಿ ಕೆಲವು ಎಮ್ ಎಲ್ ಎಗಳು ಕ್ಯಾಂಡಿಡೇಟ್ ಆಗಿ ಇಡೀ ಕೋಲಾರ ಜಿಲ್ಲೆನ ಕಬಳಿಸಕ್ಕೆ ಹೊರಟಿದ್ದಾರೆ. ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಳಬಾಗಲ್ ತಾಲೂಕಿಂದ ಮೂರು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. ಒಂದು ಎರಡು ಜೆಂಟು ಮತ್ತು ಒಂದು ಲೇಡಿ. ಮೂರಕ್ಕೆ ಮೂರು ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡಬೇಕಂತ ಡಿಸೈಡ್ ಆಗಿ ತುಂಬ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲ ಕ್ಯಾಂಡಿಡೇಟ್ಗಳನ್ನು ಕರೆದೊಯ್ದು ಇವತ್ತು ವೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ. ಆ ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದು ಯಾರಿಗೆ ದಕ್ಕಬೇಕು ಅವ್ರಿಗೆ ದಕ್ಕಬೇಕಂತ ನಾನು ಕೇಳ್ಕೊತೀನಿ. ಆ್ಯಸ್ ಎ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ. ಅದನ್ನು ಬಿಟ್ಟು ಅದನ್ನು ಬಿಟ್ಟು ನಾವು ರೈತರ ಒಂದು ಹಕ್ಕನ್ನು ಕಬಳಿಸೋಕ್ಕೇನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತ ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಆ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ವೋಟರ್ಸ್
ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ, ಸಾರಿ ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಐದು ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ ಐವತ್ತೇಳು, ಒಂದು ಕಡೆ ಐವತ್ತಾರು ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗೆಯಿಂದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ ಸಿ ಎಮ್ ಸಿ ಎಮ್ ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬೇಕಾ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರ್ದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋಕೆ ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ.
ಅಲ್ಲ, ಈಗ ಬಂದು.
ಪ್ರತಿ ಸಾರ ಒಂದು ಏನು ಸರ್ ಅವ್ರದ್ದೇನು ಸರ್ ದಬ್ಬಾಳಿಕೆ? ಮೊನ್ನೆ ಡಿ ಸಿ ಸಿ ಬ್ಯಾಂಕಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಒಬ್ಬ ಡೆಲಿಗೇಟ್ ಅಲ್ಲ, ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ನೀವು, ಆಯ್ತಲ್ಲ, ತುಂಬ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು? ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ, ಏನು ನಿಮ್ದೇನು ದಬ್ಬಾಳಿಕೆ ರೌಡಿಸಮ್ ನಿಮ್ಮದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲ ಇದು, ಅದಲ್ವಾ? ಒಬ್ಬ ನಾನು ಶಾಸಕನಾಗಿದ್ದೆ, ನಾನು ಹೋದ್ನ ಒಳಗಡೆ ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು.